ಕನ್ನಡ ಫಾರ್ಮಕಾಲಜಿಯ ತರಗತಿಗಳಿಗೆ ಮತ್ತೊಮ್ಮೆ ಸುಸ್ವಾಗತ. ನಾನು ನಿಮಗೆ ಇವತ್ತು ಯಾವ ವಿಷಯವನ್ನು ಹೇಳಬೇಕು ಅಂತಿದ್ದೀನಿ ಅಂದರೆ, ಇವತ್ತು ಒಂದು ಬಹಳ ಮುಖ್ಯವಾದಂತಹ ಒಂದು ವಿಷಯವನ್ನು ನಾನು ನಿಮಗೆ ಕಲಿಸ್ಬೇಕು ಅಂತೇಳಿ ಈಗ ಬಂದಿದ್ದೇನೆ. ಪ್ರತಿ ಸಾರಿಯೂ ಕೂಡ ಒಂದು ಮುಖ್ಯವಾದಂತಹ ಒಂದು ವಿಷಯನೇ ಇಟ್ಕೊಂಡು ಬರ್ತೇನೆ. ಯಾಕೆ ಅಂತಂದರೆ 10:30 ಈಗ ಟೈಮು, ರಾತ್ರಿ 10:30 ಅಥವಾ 10:45 ಇದೆ. 10:45 ಅಥವಾ 11 ಗಂಟೆಗೆ ಕೂತ್ಕೊಂಡು ನಾನು ಆನ್ಲೈನ್ ಸ್ಟ್ರೀಮಿಂಗ್ ಮಾಡ್ತಾ ಇರಬೇಕಾದ್ರೆ ಪ್ರಾಮುಖ್ಯವಾದಂತಹ ಒಂದು ಕೆಲಸನೇ ನಾನು ಮಾಡಬೇಕು ಅಲ್ವಾ? ಯಾವುದೇ ಕೆಲಸ ಮಾಡಿದ್ರೂ ಅದಕ್ಕೆ ಆದಂತಹ ಒಂದು ಪ್ರಾಮುಖ್ಯತೆ ಇರುತ್ತೆ. ನಾವು ಪ್ರಾಮುಖ್ಯವಾದಂತಹ ಕೆಲಸವನ್ನೇ ಮಾಡಬೇಕು. ಹಾಗಾಗಿ ಇವತ್ತಿನ ಒಂದು ತರಗತಿನಲ್ಲಿ ಒಂದು ಭಾಳ ಮುಖ್ಯವಾದಂತಹ ಒಂದು ಪ್ರಾಮುಖ್ಯತೆಯನ್ನು ಪಡೆದಂತಹ ಒಂದು ಟಾಪಿಕ್ನ ತೊಗೊಂಡಿದ್ದೇನೆ. ಯಾವುದಪ್ಪ ಅದು ಅಂತಂದರೆ ನೋಡಿ, Clinical Trials, ಸರಿನಾ? Clinical Trials ಇದನ್ನು ಯಾವ ಯಾವ ಒಂದು ಬೇಸಿಕ್ ಪ್ರಿನ್ಸಿಪಲ್ಸ್ ಇಟ್ಕೊಂಡು ಅವನ್ನು ನಾವು ಆಚರಣೆ ಮಾಡ್ತೇವೆ ಅಂದರೆ, Clinical Trials ಏನಿದೆ ಅದನ್ನು ಯಾವ ರೀತಿ ನಾವು ಎಕ್ಸಿಕ್ಯೂಟ್ ಮಾಡ್ತೇವೆ, ಅದನ್ನು ನಾವು ಯಾವ ನಿಯಮಗಳನ್ನು ಪಾಲಿಸಿ ನಾವು ಕ್ಲಿನಿಕಲ್ ಟ್ರಯಲ್ಸ್ಗಳನ್ನು ಮಾಡ್ತೇವೆ. ಏನು ಇದು ಕ್ಲಿನಿಕಲ್ ಟ್ರಯಲ್ಸು, ಇದು ಯಾಕೆ ನಾವು ಕಲಿಬೇಕು ಅಂತಂದರೆ ನೋಡಿ, ನಿಮಗೆ ಯಾವುದೇ ಒಂದು ಔಷಧ ನಿಮ್ಮ ಮನೆ ಬಾಗಿಲಿಗೆ ಇವತ್ತು ತಲುಪ್ತಾ ಇದೆ ಅಂತಂದರೆ ಅದು ಕ್ಲಿನಿಕಲ್ ಟ್ರಯಲ್ಸ್ಗಳಿಂದ ಮಾತ್ರ ಸಾಧ್ಯ. Clinical Trials ಆಗದೇನೆ ಯಾವುದೇ ಔಷಧವನ್ನು ನಾವು ಧೈರ್ಯವಾಗಿ ಪೇಷಂಟ್ಗಳಿಗೆ ಕೊಡಲಿಕ್ಕೆ ಬರೋದಿಲ್ಲ. ಕ್ಲಿನಿಕಲ್ ಟ್ರಯಲ್ಸ್ಗಳಿದ್ದು ಆಗಿ ಅದರಲ್ಲಿ ಬಂದಿದ್ದಂತಹ ಒಂದಿಷ್ಟು ಡೇಟಾ ಇರಬೇಕು. ಆ ಡೇಟಾವನ್ನು ಇಟ್ಕೊಂಡೇನೆ ಅಂದರೆ ನಮಗೆ ಸಾಕ್ಷ್ಯಗಳು ಬೇಕು. ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್ ಅಂತೇಳಿ ನಾನು ಹಿಂದಿನ ಒಂದು ತರಗತಿನಲ್ಲಿ ಮಾತಾಡಿದೆ. ಅದೇ ರೀತಿಯಲ್ಲಿ ನಮಗೆ ಎವಿಡೆನ್ಸ್ಗಳು ಬೇಕು. ಎವಿಡೆನ್ಸ್ನ ಯಾವ ರೀತಿಯಪ್ಪ ನಾವು ಕೂತ್ಕೊಂಡು ನಮ್ಮ ಮಾಡೋಕ್ಕಾಗತ್ತಾ? ಎಲ್ಲಾದರೂ ಮೂಲೆಯಲ್ಲಿ ಕೂತ್ಕೊಂಡು ಮಾಡೋಕ್ಕಾಗತ್ತಾ? ಇಲ್ಲ ಅಲ್ವ. ಸೊ ನಮಗೆ ಎವಿಡೆನ್ಸ್ ಬೇಕು. ಒಂದು ಔಷಧಿ ಸರಿಯಾಗಿ ಕೆಲಸ ಮಾಡುತ್ತೋ ಇಲ್ವೋ ಅಂತೇಳಿ ನಮಗೆ ಒಂದು ಎವಿಡೆನ್ಸ್ ಬೇಕು ಅಂತಂದರೆ ಅದಕ್ಕೊಂದು ಕ್ಲಿನಿಕಲ್ ರಿಸರ್ಚ್ ಆಗಿರಬೇಕು. ಔಷಧಗಳನ್ನು ಪ್ರಯೋಗ ಮಾಡಬೇಕು. ಯಾರ ಮೇಲೆ ಪ್ರಯೋಗ ಮಾಡೋದು? ಮೊದಲನೆಯದಾಗಿ ನೋಡಿ, ಅವು ಔಷಧಗಳು ತಯಾರಾದ ಮೇಲೆ ಲ್ಯಾಬ್ರೇಟ್ರಿಗಳಲ್ಲಿ ಇನ್ವಿಟ್ರೋ ಟ್ರಯಲ್ಸ್ ಅಂತಗಳು ಮಾಡ್ತಾರೆ, ಅಲ್ಲಿನೇ ಟೆಸ್ಟ್ಗಳು ಮಾಡ್ತಾರೆ. ಆಮೇಲೆ ಈಗ ಸಾಫ್ಟ್ವೇರ್ಗಳು ಬೇಕಾದಷ್ಟು ಬಂದಿದ್ದಾವೆ, ಅದನ್ನೆಲ್ಲ ಅಲ್ಲಿನೇ ಟೆಸ್ಟ್ ಮಾಡಿ ಯಾವ ಒಂದು ಔಷಧ ಏನಿದೆ ಅದು ಯಾವ ಒಂದು ಏನು ಅಂಗದ ಮೇಲೆ, ಯಾವ ಒಂದು ಏನು ಟಿಶ್ಯೂ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ಮೊದಲೇ ಎಲ್ಲ ಒಂದು ಪ್ರಿಡಿಕ್ಷನ್ ಆಗೋಗಿರುತ್ತೆ. ಆಮೇಲೆ ಅದನ್ನು ಈ ಇಲಿಗಳು ಮತ್ತು ಏನು ಮೈಸುಗಳಿದ್ದಾವೆ, ಇಲಿಗಳಿದ್ದಾವೆ, ಇಲ್ಲ ಕೋತಿಗಳಿದ್ದಾವೆ, ಇಲ್ಲ ನಾಯಿ ಇದೆ ಅಥವಾ ಬೆಕ್ಕಿದೆ, ಈ ರೀತಿ ಇರುವಂತಹ ಕೆಲವೊಂದು ಏನು ಎಕ್ಸ್ಪೆರಿಮೆಂಟಲ್ ಅನಿಮಲ್ಸ್ ಅಂತ ಹೇಳ್ತೀವಿ, ಅಂದರೆ ಈ ಪ್ರಾಣಿಗಳಿದ್ದಾವೆ, ಅದರ ಮೇಲೆ ನಾವು ಒಂದಿಷ್ಟು ಪ್ರಯತ್ನಗಳನ್ನು ಮಾಡ್ತೇವೆ. ಅದರ ಮೇಲೆ ಪ್ರಯತ್ನ ಮಾಡಿ ಬಂದಂತಹ ರಿಸಲ್ಟ್ಸ್ಗಳನ್ನ ಇಟ್ಕೊಂಡು ಮುಂದೆ ಈ ಔಷಧಗಳನ್ನು ಮತ್ತೆ ಮನುಷ್ಯರ ಮೇಲೆ ಪ್ರಯೋಗ ಮಾಡಲಿಕ್ಕೆ ಸಿದ್ಧ ಇದೆಯಾ ಇಲ್ವಾ, ಈ ಒಂದು ಔಷಧ ಸುರಕ್ಷತೆಯಾಗಿ ನಾವು ಮುಂದಕ್ಕೆ ಹೋಗ್ಬೋದಾ, ಒಂದು ಸುರಕ್ಷಿತ ಕ್ರಮಗಳನ್ನು ಇಟ್ಕೊಂಡು ನಾವು ಮುಂದೆ ಹೋಗ್ಬೋದಾ ಅಂತೇಳಿ ನಾವು ಯೋಚನೆ ಮಾಡ್ತೇವೆ. ಆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಈಗ ಈ ಔಷಧಗಳು ಮುಂದೆ ತಗೊಂಡೋದಾಗ ಏನಾದರೂ ರಿಸ್ಕ್ ಬರುತ್ತಾ, ಅದನ್ನೆಲ್ಲ ಚರ್ಚೆ ಮಾಡಿ ನಾವು ಒಂದು ಅಪ್ಲಿಕೇಶನ್ ಹಾಕ್ತೀವಿ. ಯಾರಿಗೆ? Drug Controller General of India ಅಂತೇಳಿ ನಮ್ಮ ದೇಶದಲ್ಲಿ ಒಂದು ಅತ್ಯುನ್ನತವಾದಂತಹ ಒಂದು ಸಂಸ್ಥೆ ಇದೆ. ಅಂದರೆ Centre for Drug Standard Control Organisation ಅಂತ, ಸರಿನಾ? Central Drug Standard Control CDSCO ಅಂತೇಳಿ ಒಂದು ಆರ್ಗನೈಸೇಷನ್ ಡೆಲ್ಲಿನಲ್ಲಿದೆ. ಈ ಒಂದು ಡೆಲ್ಲಿಯಲ್ಲಿರುವಂತಹ ಒಂದು ಆರ್ಗನೈಸೇಷನಲ್ಲಿ ಡ್ರಗ್ ಕಂಟ್ರೋಲರ್ ಜನರಲ್ ಆಫ್ ಇಂಡಿಯಾನವರು ಅವರು ಸುಪೀರಿಯರ್ ಅಥಾರಿಟಿ, ಅವರೇನೆ ಟಾಪ್ ಮೋಸ್ಟ್ ಅಥಾರಿಟಿ. ಈ ದೇಶದಲ್ಲಿ ಯಾವುದೇ ಔಷಧ ಮಾರುಕಟ್ಟೆಗೆ ಬರ್ತಾ ಇದೆ ಅಂದರೆ ಅವರ ಸಿಗ್ನೇಚರ್ ಇಲ್ಲದೇ ಅದು ಮುಂದೆ ಹೋಗೋದಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಅದು ನಮ್ಮ ದೇಹ ಜನರನ್ನು ಮುಟ್ತಾ ಇದೆ ಅಂದರೆ ಈ ಎಲ್ಲ ಸಕ್ಸಸ್ಫುಲಿ ಈಗ ಕ್ಲಿನಿಕಲ್ ಟ್ರಯಲ್ಸ್ಗಳು ಏನಿದೆ ಅದೆಲ್ಲನೂ ಮುಗಿಸ್ಕೊಂಡು ಅದು ಮುಂದೆ ಬಂದಿದೆ ಅಂತ ಅರ್ಥ. ಅಂದರೆ ಆ ಒಂದು ಮುಂದೆ ಹೋಗಿದೆ ಅಂತಂದರೆ ಇದೆಲ್ಲ ಸೇಫ್ ಆಗಿದೆ ಅಂತಲೇ ಅರ್ಥ. ಅಂದರೆ ನಾವು ಮಾರುಕಟ್ಟೆಗೆ ಬಂದು ರೋಗಿಗಳಿಗೆ ನಾವು ಹ್ಯಾಂಡ್ ಓವರ್ ಮಾಡೋ ಸ್ಥಿತಿಗೆ ಬಂದಿದೆ ಅಂದರೆ ಬೆಂಚ್ ಟು, ನಾವು ಫಸ್ಟ್ ಲ್ಯಾಬ್ರೇಟರಿನಲ್ಲಿ ಸಿಂಥಸಿಸ್ ಮಾಡ್ತೀವಿ, ಅದು ರೋಗಿಗೆ ತಲುಪಿದೆ ಅಂದರೆ ಬೆಂಚ್ ಟು ಬೆಡ್, ಸರಿನಾ? ಬೆಂಚ್ ಟು ಬೆಡ್ ಅದು ರೀಚ್ ಆಗಿದೆ ಅಂತಂದರೆ ಅದು ಔಷಧ ಸೇಫ್ ಆಗಿದೆ ಅಂತಲೇ ಅರ್ಥ. ಅಂದರೆ ತಕ್ಕ ಮಟ್ಟಿಗೆ ನಾವು ಒಂದು ಕಂಟ್ರೋಲ್ಡ್ ಎನ್ವಿರಾನ್ಮೆಂಟಲ್ಲಿ ನಾವು ಟೆಸ್ಟ್ ಮಾಡಿದಾಗ ಅದು ಸೇಫ್ ಆಗಿದೆ ಅನ್ನೋದನ್ನು ನಾವು ಖಾತರಿ ಮಾಡಿಕೊಂಡೇ ನಾವು ರೋಗಿಗಳಿಗೆ ಕೊಡ್ತೇವೆ. ಹಾಗಾದರೆ ಈ ಒಂದು ಕ್ಲಿನಿಕಲ್ ಟ್ರಯಲ್ಸ್ಗಳು, ಫಸ್ಟ್ ಈ ಕ್ಲಿನಿಕಲ್ ಟ್ರಯಲ್ ಅಂದ್ರೇನು ಅಂದರೆ ಮನುಷ್ಯರ ಮೇಲೆ ಪ್ರಯೋಗಗಳು ಅಂತ ಅರ್ಥ, ಸರಿನಾ? ಈ ಕ್ಲಿನಿಕಲ್ ಟ್ರಯಲ್ಸ್ಗಳಂದರೆ ಒಂದು ಮನುಷ್ಯನ ಮೇಲೆ, ಕ್ಲಿನಿಕಲ್ ಅಂದರೆ ಮನುಷ್ಯ ಅಂತ ಅರ್ಥ, ಆಯ್ತಾನ? ಸೊ ಮನುಷ್ಯನ ಮೇಲೆ ನಾವು ಪ್ರಯೋಗಗಳನ್ನು ಮಾಡಿದಾಗ ಅದನ್ನು ಮಾಡುವ ರೀತಿಯನ್ನು ನಾವು ಫಾಲೋ ಮಾಡಿದಾಗ ಬರುವಂತಹ ರಿಸಲ್ಟ್ಗಳನ್ನ ಇಟ್ಕೊಂಡು ಅನಲೈಸ್ ಮಾಡೋದೇ ಈ ಒಂದು clinical trials. Clinical trials is a prospective, ethically designed investigation in human subjects to objectively discover or verify or compare the results of two or more therapeutic measures. ಅಂದರೆ ಇಲ್ಲಿ ನೋಡಿ, ಅವ್ರೇನು ಹೇಳ್ತಾರೆ, ಯಾವುದೇ ಒಂದು ಕ್ಲಿನಿಕಲ್ ಟ್ರಯಲ್ ಅಂತಂದರೆ ಅದು ಮನುಷ್ಯನ ಮೇಲೆ ಪ್ರಯೋಗ ಮಾಡಿದಾಗಲೇ ಅದು ಕ್ಲಿನಿಕಲ್ ಟ್ರಯಲ್ಸ್ ಆಗೋದು. ಆದರೆ ಈ ಕ್ಲಿನಿಕಲ್ ಟ್ರಯಲ್ಸ್ನ ಮಾಡಬೇಕಾದ್ರೆ ಅದು ಎಥಿಕಲಿ ಡಿಸೈನ್ ಆಗಿರಬೇಕು, ಕರೆಕ್ಟಾಗಿ ಪ್ರಾಪರಾಗಿ ಡಿಸೈನ್ ಆಗಿರಬೇಕು, ಸರಿನಾ? ಇನ್ವೆಸ್ಟಿಗೇಷನ್ಸ್ನ ನಾವು ಮನುಷ್ಯರ ಮೇಲೆ ಮಾಡಬೇಕು ಅಂದರೆ ನಾವು ಒಂದು ಸೀಟ್ ಬೆಲ್ಟ್ ಹಾಕ್ಕೊಂಡೇ ಕಾರ್ ಓಡಿಸ್ಬೇಕು ಅಂತ ಹೇಳ್ತಾರಲ್ಲ, ಅಥವಾ ಹೆಲ್ಮೆಟ್ ಹಾಕ್ಕೊಂಡೇ ಬೈಕ್ ಓಡಿಸ್ಬೇಕು ಅಂತಾರಲ್ಲ, ಅದೇ ಥರ ನಾವು ಎಲ್ಲ ಸೂಟಬಲ್ ಯಾವ್ದ್ಯಾವ್ದು ಬೇಕೋ ಅದೆಲ್ಲ ಎಚ್ಚರಿಕೆ ಕ್ರಮಗಳನ್ನು ತಗೊಂಡೇ ನಾವು ಮುಂದೆ ಹೋಗ್ಬೇಕಾಗುತ್ತೆ. ಏನು ನಾವು ಯಾಕೆ ಮಾಡಬೇಕು ಈ ಒಂದು ಕ್ಲಿನಿಕಲ್ ಟ್ರಯಲ್ ಯಾಕೆ ಅಂತಂತಂದರೆ, ನಮ್ಮಲ್ಲಿ ಇರುವಂತಹ ಆಲ್ರೆಡಿ ಇರುವಂತಹ ಚಿಕಿತ್ಸೆಗಳೇನಿದ್ದಾವೆ ಆ ಚಿಕಿತ್ಸೆಗಳನ್ನು ಈ ಹೊಸ ಔಷಧದೊಂದಿಗೆ ಕಂಪೇರ್ ಮಾಡಬೇಕು. ಯಾವುದು ಬೆಸ್ಟು ಇರೋದು, ಏನು ಔಷಧ ಏನಿದೆ ಆಲ್ರೆಡಿ ನಮ್ಮ ಹತ್ರ, ಸೊ ಅದು ಬೆಸ್ಟಾ ಅಥವಾ ಈ ಹೊಸದಾಗಿ ತರುವಂತಹ ಔಷಧ ಏನಿದೆ ಅದು ಬೆಸ್ಟಾ? ಅಂದರೆ ನಾವು ಬೆಸ್ಟ್ ಇದ್ದರೆ ಮಾತ್ರ ಮುಂದಕ್ಕೆ ಹೋಗಬೇಕು. ಸೊ ಇರುವಂತಹ ಒಂದು ಔಷಧ ಆಲ್ರೆಡಿ ನಮ್ಮ ಹತ್ರ ಏನಿದೆ, ಕೈಯಲ್ಲಿರುವಂತಹ ಔಷಧ, ಹೊಸದಾಗಿ ಮಾರುಕಟ್ಟೆಗೆ ಬರುವಂತಹ ಔಷಧ, ಅವೆರಡನ್ನೂ ಕಂಪೇರ್ ಮಾಡಿದಾಗ ಕೈಯಲ್ಲಿ ಔಷಧಕ್ಕಿಂತ ಹೊಸ ಔಷಧ ಯಾವುದಾದ್ರೂ ಒಂದು ಒಳ್ಳೆಯ ಗುಣಗಳನ್ನು ಹೊತ್ತು ತರಬೇಕು, ಅಥವಾ ಹೊಸ ಬೆನಿಫಿಟ್ನ ತರಬೇಕು, ಅಥವಾ ಹಳೆ ಬೆನಿಫಿಟ್ ಇದ್ದರೆ ಹಳೆ ಬೆನಿಫಿಟ್ಗಿನ್ನ ಜಾಸ್ತಿ ಆ ಒಂದು ಹೊಸ ಔಷಧ ಇನ್ನೂ ಜಾಸ್ತಿ ಬೆನಿಫಿಟ್ ಕೊಡಬೇಕು. ಇಲ್ಲ ಅಟ್ಲೀಸ್ಟು ತೊಂದರೆ ಮಾಡ್ದಂಗೆ ಆ ಹಳೇದು ಎಷ್ಟು ಔಷಧ ಇದೆಯೋ ಅಷ್ಟೇ ಬೆನಿಫಿಟ್ ಆದರೂ ಕೊಡಬೇಕು, ಬಟ್ ಡಿಫ್ರೆಂಟ್ ಮೆಕ್ಯಾನಿಸಮಿಂದ ಕೊಡಬೇಕು. ಸೊ ಈ ರೀತಿ ನಾವು ಔಷಧಗಳನ್ನು, ಹೊಸ ಔಷಧಗಳನ್ನು ಮಾರುಕಟ್ಟೆಗೆ ತರಬೇಕಾದ್ರೆ ನಾವು ನಮ್ಮದೇ ಆದಂತಹ ಕಟ್ಟಳೆಗಳನ್ನು ಹಾಕ್ಕೊಳ್ತೀವಿ. ಅಂದರೆ ಕಟ್ಟುನಿಟ್ಟಾಗಿ ಮಾಡೋದಕ್ಕೆ ನಾವು ನಮ್ಮದೇ ಆದಂತಹ ನಿಯಮಗಳನ್ನು, ಕಟ್ಟಳೆಗಳು ಅಂತ ಹೇಳ್ತೀವಿ, ಕಟ್ಟಳೆಗಳು ಅಥವಾ ನಿಯಮಗಳನ್ನು ನಾವು ಹಾಕ್ಕೋತೀವಿ. ಹಾಕ್ಕೊಂಡಾಗ ನಾವು ಈ ಕ್ಲಿನಿಕಲ್ ಟ್ರಯಲ್ಸ್ಗಳನ್ನು ಮಾಡಿ ನಾವು ನಮ್ಮಲ್ಲಿರುವಂತಹ ಒಂದು ಔಷಧಕ್ಕಿಂತ ಹೊಸ ಔಷಧ ಬೆನಿಫಿಷಿಯಲ್ ಎಫೆಕ್ಟ್ನ ತಂದೇ ತರುತ್ತೆ. ಆಗಲೇ ಅದು ಬೆನಿಫಿಷಿಯಲ್ಲು ಅಂತೇಳಿ ನೀವು ವಾದ ಮಾಡಿ ಮುಂದಕ್ಕೆ ಸಾಗಬೇಕಾಗುತ್ತೆ, ಸರಿನಾ? ಆಮೇಲೆ ನೀವು ಕ್ಲಿನಿಕಲ್ ಟ್ರಯಲ್ಸು ನೀವು ಯಾವ ಥರ ನೀವು ಡಿಸೈನ್ ಮಾಡ್ತೀರಿ, ಅದು ಕ್ಲಿನಿಕಲ್ ಟ್ರಯಲ್ಸ್ಗಳು ಯಾವ ಥರ ನಾವು ಡಿಸೈನ್ ಮಾಡಬೇಕಂದ್ರೆ ಅದು ಕಟ್ಟಿಂಗ್ ಎಡ್ಜು, ಕರೆಕ್ಟಾಗಿ ಒಂದು ಆನ್ಸರ್ನ ಕೊಡಬೇಕು, ಕಡ್ಡಿ ಮುರಿದಂಗೆ. ಈ ಹಳೆಯ ಔಷಧ ಹೊಸ ಔಷಧ ಎರಡನ್ನೂ ನಾವು ಕಂಪೇರ್ ಮಾಡಿದಾಗ ನಮ್ಮಲ್ಲಿರುವಂತಹ ಔಷಧ ಈಗ ಹೊಸ ಔಷಧಕ್ಕಿಂತ ಚೆನ್ನಾಗಿದೆಯಾ ಅಥವಾ ಹೊಸ ಔಷಧ ಚೆನ್ನಾಗಿದೆಯಾ? ಸರಿನಾ? ಹೊಸ ಔಷಧ ಯಾವಾಗಲೂ ಚೆನ್ನಾಗಿರಲೇಬೇಕು, ಅಥವಾ ಅಟ್ಲೀಸ್ಟು ಚೆನ್ನಾಗಿರಲಿಲ್ಲ ಅಂದ್ರೂ ಇರುವಂತಹ ಔಷಧದಷ್ಟೇ ಬೆನಿಫಿಟ್ನ ಅಟ್ಲೀಸ್ಟ್ ಕೊಡಲೇಬೇಕು. ಸೊ ಈ ರೀತಿಯಾದಂತಹ ಪ್ರಶ್ನೆಗಳೇನಿದ್ದಾವೆ ಇವುಗಳಿಗೆ ಉತ್ತರವನ್ನು ಪಡೆಯೋದಕ್ಕೋಸ್ಕರನೇ ನಾವು ಈ ಕ್ಲಿನಿಕಲ್ ಟ್ರಯಲ್ಗಳನ್ನು ಮಾಡಬೇಕಾಗುತ್ತೆ. ಸರಿನಾ? ನಾನು ಹೇಳೋದು ಅಟ್ಲೀಸ್ಟು ಈಕ್ವಿವಲೆಂಟ್ ಇರಬೇಕು. ಸೊ ಆ ಥರ. ಆಮೇಲೆ ನಿಮಗೆ ಸೊ ಬೇರೆ ಬೇರೆ ರೀತಿಯ ಅದಕ್ಕೆ ಡ್ರಗ್ ಡೋಸೇಜು, ರೆಜಿಮೆನ್ನು ಮತ್ತು ಬೇರೆ ಇಂಟರ್ವೆನ್ಷನ್ಸ್ ಏನಿದ್ದಾವೆ ಅದ್ರ ಬಗ್ಗೆನೂ ಕಂಪೇರ್ ಮಾಡಿ. ಸೊ ಇದು ಅಟ್ಲೀಸ್ಟ್ ಹೊಸ ಡ್ರಗ್ಗು ಈಕ್ವಲ್ ಆಗಿದ್ರು ಅಟ್ಲೀಸ್ಟ್ ಮೋರ್ ಸ್ಟೇಬಲ್ ಇರಬೇಕು, ಲಾಂಗ್ ಆಕ್ಟಿಂಗ್ ಇರಬೇಕು, ಅಥವಾ ಡೋಸ್ಗಳನ್ನು ಕಡಿಮೆ ಮಾಡೋಂಗಿರಬೇಕು. ಸೊ ಈ ರೀತಿ ಯಾವುದಾದ್ರೂ ಒಂದು ಹೊಸದಾದಂತಹ ಒಂದಿಷ್ಟು ಬೆನಿಫಿಟ್ಗಳನ್ನು ಅದು ತರಲೇಬೇಕಾಗುತ್ತೆ. ಆಮೇಲೆ ನಾವು ಈಗ ಈ Clinical Trials ಮಾಡೋದಕ್ಕೆ ಆರೋಗ್ಯವಂತರನ್ನ ಕ್ಲಿನಿಕಲ್ ಟ್ರಯಲ್ ಉಪಯೋಗಿಸೋದು ಅಥವಾ ರೋಗಿಗಳನ್ನೇ ಡೈರೆಕ್ಟಾಗಿ ಬಳಸೋದು ಅಂತೇಳಿ. ಈಗ ಯೂಶಲಿ ನಾನು ಹೇಳೋದೇನೆಂದರೆ, ಮೊದಲನೇ ಇದು ಈ ಕ್ಲಿನಿಕಲ್ ಟ್ರಯಲ್ ಅನ್ನೋದು ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಮತ್ತು ನಾಲ್ಕನೇ ಹಂತ. ಅಂದರೆ phase 1, phase 2, phase 3, phase 4 ಈ ರೀತಿ ಡಿಫ್ರೆಂಟ್ ಆದರೆ ಹಂತ ಹಂತವಾಗಿ ನಾವು ಟ್ರಯಲ್ಗಳನ್ನು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಮೊದಲನೇ ಹಂತ ಅಂತಂದ್ರೇನು? ಮೊದಲನೇ ಹಂತ ಅಂತಂದರೆ ಹೆಲ್ದಿ ವಾಲಂಟಿಯರ್ಸ್, ಸರಿನಾ? ಹೆಲ್ದಿ ವಾಲಂಟಿಯರ್ಗಳನ್ನ ಇಟ್ಕೊಂಡು ಮಾಡುವಂತಹ ಒಂದು ಟೆಸ್ಟ್ ಆಗಿರುತ್ತೆ. ಹೆಲ್ದಿ ವಾಲಂಟಿಯರ್ಗಳನ್ನ ಎಲ್ಲೆಲ್ಲಪ್ಪ ಉಪಯೋಗಿಸ್ಬೋದು ಅಂತಂದರೆ, ಮೊದಲನೇದಾಗಿ ನಾವು ಹೆಲ್ದಿ ವಾಲಂಟಿಯರ್ಸ್ ಅಂದರೆ ನಾರ್ಮಲ್ ಆಗಿರೋರು, ಯಾವುದೇ ತೊಂದರೆ ಇಲ್ಲ, ಆರೋಗ್ಯದ ತೊಂದರೆ ಇಲ್ಲ, ಅವ್ರಿಗೆ ನಾವು ಉಪಯೋಗಿಸಿ ಮಾಡುವಂಥ ಟ್ರಯಲ್. ಅಲ್ಲಿ ಯಾವ ಆಬ್ಜೆಕ್ಟಿವ್ಗಳನ್ನ ನಾವು ಅಚೀವ್ ಮಾಡ್ತೀವಿ ಅಂತಂದರೆ, ಮೇಜರಾಗಿ ಫಸ್ಟ್ ಇನ್ ಮ್ಯಾನ್ ಸ್ಟಡೀಸ್ ಅಂತೇಳಿ ನಾವು ಮಾಡಬೇಕಂದ್ರೆ ನಮಗೆ ಒಂದು ಸೇಫ್ಟಿ ಮೆಜರ್ಸ್ಗಳನ್ನ ತುಂಬ ಜಾಸ್ತಿ ತೊಗೋಬೇಕು. ಅದರಲ್ಲೂ ಹೆಲ್ದಿ ವಾಲಂಟಿಯರ್ಸ್ಗಳನ್ನ ತೊಗೋಬೇಕು. ಅವ್ರಿಗೆ ಅಂದರೆ ಹೆಲ್ದಿ ವಾಲಂಟಿಯರ್ಸ್ನ ತೊಗೋಬೇಕಾದ್ರೂ ನಾವು ಒಂದಿಷ್ಟು ಎಚ್ಚರಿಕೆ ವಹಿಸ್ಬೇಕು. ಯಾಕೆಂತಂದರೆ ಆ್ಯಂಟಿ ಕ್ಯಾನ್ಸರ್ ಡ್ರಗ್ಸ್ಗಳನ್ನ ಹೆಲ್ದಿ ವಾಲಂಟಿಯರ್ ಮೇಲೆ ನಾವು ಪ್ರಯೋಗ ಮಾಡುವಂತಿಲ್ಲ, ಸರಿನಾ? ಅದೇ ಥರ ಮಕ್ಕಳ ಮೇಲೆ ಮಾಡುವ ಹಾಗಿಲ್ಲ. ಆಮೇಲೆ ಪ್ರೆಗ್ನೆಂಟ್ ಆದಂತಹ ಲೇಡೀಸ್ ಮೇಲೆ ಮಾಡೋಂಗಿಲ್ಲ. ಆಮೇಲೆ ರೀಪ್ರೊಡಕ್ಟಿವ್ ಆರ್ಗನ್ಸಲ್ಲಿ ಮೇಲೆ ಏನಾದರೂ ತೊಂದರೆ ಮಾಡುವಂತಹ ಔಷಧ ಇದ್ದರೆ ಅಂತಹ ಸಂದರ್ಭದಲ್ಲಿ ಹೆಲ್ದಿ ವಾಲಂಟಿಯರ್ಗಳನ್ನೇ ನೀವು ಇನ್ಕ್ಲೂಡ್ ಮಾಡೋಂಗಿಲ್ಲ, ಸರಿನಾ? ಈ ರೀತಿ ಭಾಳಷ್ಟು ನಾವು ಸೇಫ್ಟಿ ಮೆಷರ್ಸ್ಗಳನ್ನ ತಗೋಬೇಕಾಗತ್ತೆ. ಅದನ್ನು ತಗೊಂಡು ನಾವು ಈ ಒಂದು ಟೆಸ್ಟ್ಗಳನ್ನು ಮಾಡಬೇಕಾಗತ್ತೆ, ಸರಿನಾ? ಹಾಗಾದರೆ ನಾವು ಫೇಸ್ 1 ಟ್ರಯಲಲ್ಲಿ ಏನನ್ನು ಅಬ್ಸರ್ವ್ ಮಾಡ್ತೀವಿ? ಏನು ಅಬ್ಸರ್ವ್ ಮಾಡ್ತೀವಿ ಅಂದರೆ ಫಾರ್ಮಕೋಕೈನೆಟಿಕ್ ಸ್ಟಡೀಸ್ ಅಂತ ಹೇಳ್ತೀವಿ. ಅಂದರೆ ಔಷಧಕ್ಕೆ ನಮ್ಮ ದೇಹ ಯಾವ ರೀತಿ ಟ್ರೀಟ್ಮೆಂಟ್ ಮಾಡುತ್ತೆ ಅಂದರೆ, ನಮ್ಮ ದೇಹಕ್ಕೆ ನಾವು ಔಷಧವನ್ನು ತಗೊಂಡಾಗ ಹೋಗುತ್ತೆ, ಎಲ್ಲಿ ಅಬ್ಸರ್ವ್ ಆಗುತ್ತೆ, ಎಲ್ಲಿ ನಮ್ಮ ದೇಹಕ್ಕೆ ಸೇರೋಕ್ಕೆ ರಕ್ತವನ್ನು ಸೇರಲಿಕ್ಕೆ ಯಾವ ರೀತಿ ಕಸರತ್ತು ಮಾಡುತ್ತೆ, ಯಾವ ಮೂಲಕ ಅದು ದೇಹಕ್ಕೆ ಅಂಟ್ಕೊಳ್ಳುತ್ತೆ, ಯಾವ ಮೂಲಕದಿಂದ ಹೋದಾಗ ಅದು ಎಲ್ಲಿ ಹೋಗಿ ಡೆಪಾಸಿಟ್ ಆಗುತ್ತೆ, ಯಾವ ರೀತಿ ಮೆಟಬಲೈಸ್ ಆಗುತ್ತೆ, ಎಲ್ಲಿ ಎಲ್ಲಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಆಮೇಲೆ ಮತ್ತೇನಾದರೂ ರೀಡಿಸ್ಟ್ರಿಬ್ಯೂಷನ್ ಆಗುತ್ತಾ, ಅಥವಾ ಹಾಫ್ ಲೈಫ್ ಎಷ್ಟದು, ಎಷ್ಟು ಬೇಗ ಅದು ಒಂದು ಲೆವೆಲ್ಸ್ ಏನಿದೆ ಪ್ಲಾಸ್ಮಾ ಕಾನ್ಸಂಟ್ರೇಷನ್ ಲೆವೆಲ್ಲು ಅದು ಎಷ್ಟು ಬೇಗ ಕಡಿಮೆ ಆಗುತ್ತೆ, ಸೊ ಯಾವ ರೀತಿ ಮಾರ್ಗವಾಗಿ ಎಂಟ್ರಿ ಆಗುತ್ತೆ, ಯಾವ ಮಾರ್ಗವಾಗಿ ಎಕ್ಸ್ಕ್ರೀಟ್ ಆಗುತ್ತೆ, ಯಾವ ಮಾರ್ಗದಲ್ಲಿ ನಿಮಗೆ ತೊಂದರೆಗಳನ್ನು ಕೊಡುತ್ತೆ, ಸೊ ಇನ್ನು ಯಾವ ಯಾವ ಮಾರ್ಗಗಳಲ್ಲಿ ಕೊಟ್ಟರೆ ಬೆಟರು, ಆಮೇಲೆ ಏನಾದರೂ ಒಂದು ಕಡೆ ಯಾವುದಾದ್ರು ಲಾಂಗ್ ಟರ್ಮಲ್ಲಿ ಏನಾದರೂ ತೊಂದರೆಗಳಾಗುತ್ತಾ, ಆಮೇಲೆ ತೊಂದರೆಗಳಾಗಬೇಕಾದ್ರೆ ಯಾವ ಆರ್ಗನ್ ಮೂಲಕ ಅದು ಹಾದು ಹೋಗುತ್ತೆ, ಎಲ್ಲಾದ್ರೂ ಏನಾದರೂ ತೊಂದರೆ ಮಾಡುವಂತಹ ಪೊಟೆನ್ಷಿಯಲ್ ಇದೆಯಾ, ಅದು ಪ್ಲಾಸ್ಮಾ ಪ್ರೋಟೀನ್ ಬೈಂಡಿಂಗ್ ಆಗುತ್ತಾ, ಸೊ ಈ ರೀತಿ ಹಲವಾರು ಅಂದರೆ ಬ್ಲಡ್ ಬ್ರೈನ್ಗೆ ಬ್ಯಾರಿಯರ್ ಕ್ರಾಸ್ ಮಾಡುತ್ತಾ, ಪ್ಲಾಸೆಂಟಲ್ ಬ್ಯಾರಿಯರ್ ಕ್ರಾಸ್ ಮಾಡುತ್ತಾ, ಈ ರೀತಿ ನಾವು ಈ ರೀತಿ ಅನೇಕ ಒಂದು ಪ್ರಶ್ನೆಗಳನ್ನು ನಮ್ಮಷ್ಟು ನಾವೇ ಹಾಕ್ಕೋಬೇಕು. ಅದಕ್ಕೆಲ್ಲದಕ್ಕೂ ನಾವು ಸೊಲ್ಯೂಷನ್ಸ್ನ ಕಂಡುಹಿಡ್ಕೋಬೇಕಾಗತ್ತೆ. ಸೊ ಅದೇ ಈ ಕ್ಲಿನಿಕಲ್ ಟ್ರಯಲ್ಗಳ ಮುಖ್ಯ ಉದ್ದೇಶ ಆಗಿರುತ್ತೆ. ಆಮೇಲೆ ಈಗ ಮೊದಲನೇ ಹಂತ ಆದಮೇಲೆ ಎರಡನೇ ಹಂತಕ್ಕೆ ಹೋಗ್ತೀರಿ, ಎರಡನೇ ಹಂತ ಆದಮೇಲೆ ಮೂರನೇ ಹಂತಕ್ಕೆ ಹೋಗ್ತೀರಿ. ಎರಡನೇ ಹಂತದಲ್ಲಿ ಏನಪ್ಪ ಮಾಡ್ತೀರಿ? ಎರಡನೇ ಹಂತದಲ್ಲಿ ನೀವು ಮಾಡಬೇಕಾಗಿರೋದೇನು, ಮೇಜರ್ಲಿ ನಿಮ್ಗೆ ಬೇಕಾಗಿರೋದು ಒಂದು ಏನು, ರೋಗಿಗಳ ಮೇಲೆ ನಾವು ಪ್ರಯೋಗ ಮಾಡಬೇಕಾಗತ್ತೆ. ರೋಗ ಅಂದರೆ ಯಾವ, ಸಪೋಸ್ ಒಂದು ಕಣ್ಣಿಗೆ ಈ ಔಷಧ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಒಂದು ನಂಬಿಕೆ ಇದ್ದರೆ, ಅಂದರೆ ಕಣ್ಣಿನ ರೋಗಿಗಳನ್ನ ಕರ್ಕೋಬೇಕು. ಅವ್ರಿಗೆ ಹಾಕಿದಾಗ ಅಲ್ಲೇನಾದರೂ ಕಣ್ಣಿನ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತಾ ಇಲ್ವೋ ಅನ್ನೋದನ್ನು ನಾವು ನೋಡ್ಕೋಬೇಕಾಗತ್ತೆ. ಸೊ ಇದೇ ರೀತಿ ನಿಮಗೆ ಬೇಕಾದಷ್ಟು ವಿಷಯಗಳಿರ್ತವೆ, ಅವನ್ನ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ನೀವು ಒಂದು ಸೊಲ್ಯೂಷನ್ಸ್ನ ತಗೋ. ಅಂದರೆ ಪೇಷಂಟ್ಗಳಿಗೆ ನಾವು ಇಟ್ಕೊಂಡಿರ್ತೀವಿ. ಎರಡನೇ ಹಂತದಲ್ಲಿ ನೋಡಿ, ಮೊದಲನೇ ಹಂತದಲ್ಲಿ ಒಂದು 20ರಿಂದ 50 ಜನ ಅಥವಾ 100 ಜನ ಇದ್ದರೆ, ಎರಡನೇ ಹಂತದಲ್ಲಿ ನಿಮ್ಗೆ ಏನಿಲ್ಲ 200ರಿಂದ 500 ಜನ ಆದ್ರೂ ಇರ್ಬೋದು, ಸರಿನಾ? ಮೂರನೇ ಹಂತ ಅಂದರೆ ಎರಡನೇ ಹಂತದಲ್ಲಿ ಏನು ನಿಮಗೆ ಜವಾಬ್ದಾರಿ ಇರೋದು? ಎರಡನೇ ಹಂತದಲ್ಲಿ ನೀವು ಟೆಸ್ಟ್ ಮಾಡಬೇಕಾದ್ರೆ ನಿಮಗೆ ಬೇಕಾಗಿರೋದು ಪೇಷಂಟ್ಗಳು ತೊಗೊಳ್ತೀರಿ, ಆ ಪೇಷಂಟ್ಗಳ ಮೇಲೆ ಆ ರೋಗವನ್ನು ಅದು ಕ್ಲಿಯರ್ ಮಾಡುತ್ತಾ ಇಲ್ವಾ, ರೋಗವನ್ನು ರೋಗಿಗಳಲ್ಲಿರುವಂತಹ ರೋಗ ಏನಿದೆ ಟಾರ್ಗೆಟೆಡ್, ಸಪೋಸು ಏನೋ ಕ್ಯಾಟ್ರಾಕ್ಟ್ ಕಡಿಮೆ ಆಗುತ್ತೆ ಅಂತ ಇಟ್ಕೊಳ್ಳಿ. ಸೊ ಹೊಸ ಔಷಧ ಹಳೆ ಔಷಧ ಇವೆರಡನ್ನು ಕಂಪೇರ್ ಮಾಡಿ ಯಾವುದರಲ್ಲಿ ನಿಮಗೆ ಈ ಒಂದು ಕ್ಯಾಟ್ರಾಕ್ಟು ಕಡಿಮೆ ಆಗುತ್ತೆ, ಅಥವಾ ಇಂಟ್ರಾಕ್ಯುಲರ್ ಟೆನ್ಷನ್ ಕಡಿಮೆ ಆಗುತ್ತೆ, ಅಥವಾ BP ಕಡಿಮೆ ಆಗುತ್ತೆ, ಈ ರೀತಿ ಹಲವಾರು ಏನು ಪ್ಯಾರಾಮೀಟರ್ಗಳನ್ನ ನಾವು ಕಡಿಮೆ ಮಾಡುತ್ತಾ ಇಲ್ವಾ ಅಂತೇಳಿ ನಾವು ನೋಡಬೇಕಾಗುತ್ತೆ. ಅದನ್ನು ಇಟ್ಕೊಂಡು ನೀವು ಮುಂದಿನ ಆ್ಯಕ್ಷನ್ಗಳನ್ನ ತಗೋಬೇಕಾಗತ್ತೆ, ಸರಿನಾ? ಸೊ ಇದರಲ್ಲಿ ಯಾವುದು ಇವಾಗ ಫೇಸ್ 2 ಅಥವಾ ಫೇಸ್ 3ಗೆ ಹೋದಾಗ ಕೆಲವೊಂದು ಏನು ಎಫಿಕೆಸಿ ಎಫೆಕ್ಟ್ಸ್, ಓಕೆನಾ? ಯಾವಾಗಲೂ ಬರೀ ಮೊದಲನೇದಾಗಿ ಸೇಫ್ಟಿ ನೋಡ್ತೀವಿ, ಅದ್ರ ಜೊತೆಗೆ ಎಫಿಕೆಸಿನೂ ನೋಡಬೇಕಾಗುತ್ತೆ. ಅಂದರೆ ಎಷ್ಟು ಅದರದ ಒಂದು ಚಾಕಚಕ್ಯತೆ ಇದೆ, ಅದರ ಪವರ್ ಎಷ್ಟಿದೆ, ಈ ಔಷಧದ ಒಂದು ಬಲ ಎಷ್ಟಿದೆ, ಅಂದರೆ ಬಲ ಅಂದರೆ ಎಷ್ಟು ಸ್ಟ್ರಾಂಗ್ ಇದೆ ಅದು, ಈ ಒಂದು ಆಸ್ಪೆಕ್ಟ್ ಕೂಡ ನಾವು ನೋಡಬೇಕಾಗುತ್ತೆ. ಅಂದರೆ ಕೆಲವೊಂದು ಹೈಪೋಗ್ಲೈಸಿಮಿಕ್ ಡ್ರಗ್ಸು, ಹಿಪ್ನೋಟಿಕ್ ಡ್ರಗ್ಸು, ಡೈಯುರೆಟಿಕ್ಸು, ಇವನ್ನೆಲ್ಲ ನೀವು ಬೇಕಾದ್ರೆ ಹೆಲ್ದಿ ವಾಲಂಟಿಯರ್ಗಳಲ್ಲೇ ಕೊಟ್ಟು ಅಲ್ಲ ಅವರಲ್ಲೇ ನಾವು ಈ ಒಂದು ಎಫಿಕೆಸಿ ಟೆಸ್ಟ್ಗಳನ್ನು ಮಾಡ್ಬೋದು. ಆದರೆ ಒಂದೊಂದು ಸರಿ ನಾವು ಪೇಷಂಟ್ಗಳನ್ನೇ ರಿಕ್ರೂಟ್ ಮಾಡಬೇಕಾಗುತ್ತೆ, ಸರಿ? ನಾವು majority of the time 95%, 75% of the time phase 2 phase 3ನಲ್ಲಿ efficacy ನೋಡಬೇಕಾಗುತ್ತೆ ಅಂತಂದರೆ ನೀವು ರೋಗಿಗಳ ಮೇಲೇ ಪ್ರಯೋಗ ಮಾಡಬೇಕಾಗುತ್ತೆ. ಸೊ ಅಂತಹ ಔಷಧಿಗಳು ಯಾವುದಾದಪ್ಪ ಅಂದರೆ ಆಂಟಿ ಎಪಿಲೆಪ್ಟಿಕ್ ಇರ್ಬೋದು, ಆಂಟಿ ಸೈಕೋಟಿಕ್ ಇರ್ಬೋದು, ಆಂಟಿ ಇನ್ಫ್ಲಮೇಟ್ರಿ ಇರ್ಬೋದು, ಆಂಟಿ ಟ್ಯೂಬರ್ಕ್ಯುಲರ್ ಇರ್ಬೋದು. ಅಂದರೆ ಇವೆಲ್ಲನೂ ನಾವು ಸುಮ್ಮನೆ ಹಂಗೇನೆ ನೋಡಿ ನಾವು ಅಸೆಸ್ ಮಾಡೋಕ್ಕಾಗಲ್ಲ. ಸೊ ರೋಗಿಗಳಿಗೆ ಕರೆಕ್ಟ್ ಆದಂತಹ ಅಬ್ಸರ್ವೇಷನ್ ಇರಬೇಕು, ಅವ್ರದ್ದು ರೆಕಾರ್ಡಿಂಗ್ ಇರಬೇಕು, ರಿಸಲ್ಟ್ಸ್ಗಳಿರಬೇಕು. ಸೊ ಈ ರೀತಿ ನಾವೆಲ್ಲನೂ ನೋಡಿ ಆಮೇಲೆ ಡಿಸಿಷನ್ ತೊಗೋಬೇಕಾಗುತ್ತೆ. ಸೊ ಅದಕ್ಕೆ ಈ ಕ್ಲಿನಿಕಲ್ ಟ್ರಯಲ್ಸ್ಗಳಲ್ಲಿ ನೀವು ಹೆಲ್ದಿ ವಾಲಂಟಿಯರ್ಸ್ನ ಕೆಲವೊಂದು ಕಡೆ ಬಳಸ್ಬೋದು, ಆದರೆ ಪೇಷಂಟ್ಗಳನ್ನೇ ನೀವು ಯಥೇಚ್ಛವಾಗಿ ಬಳಸಬೇಕಾಗುತ್ತೆ. ಸೊ ಇಲ್ಲಿಗೆ ನಾನು ಮೊದಲನೇ ಹಂತದ ಒಂದು Clinical Trials ಡಿಸ್ಕಷನ್ ಏನಿದೆ ಅದನ್ನು ನಾನು ಇವಾಗ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೇನೆ. ಅದರಲ್ಲೂ what are the ethical concerns ಅಂತೇಳಿ ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು. ಕನ್ನಡ Pharmacologyಗೆ ಇದೇ ರೀತಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಜನಗಳಿಗೆ ತಿಳಿಸಿ. ಧನ್ಯವಾದಗಳು.